ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲ್. ಇದರಲ್ಲಿ ಮಾಸ ಭವಿಷ್ಯ, December ಮಾಸ ಭವಿಷ್ಯದಲ್ಲಿ Simha Rashi ತೆಗೆದುಕೊಂಡಾಗ Simha Rashi ನಲ್ಲಿ ನಾನು ಮುಂಚೆನೂ ಸಹ ಮಾಸ ಭವಿಷ್ಯಗಳಲ್ಲಿ ಹೋದ ಹೋದ ತಿಂಗಳಲ್ಲಿ, ಆಚೆ ತಿಂಗಳಲ್ಲೂ ಸಹ ನಾನು ಹೇಳಿದ್ದೇನೆ. ಈ Simha Rashi ಗೆ ಅಷ್ಟಮದಲ್ಲಿರುವಂತಹ ಶನಿಗ್ರಹ, ಜನ್ಮದಲ್ಲಿರುವಂತಹ ಕೇತುಗ್ರಹ ಬದಲಾವಣೆಗಳಾಗಕ್ಕೆ ವರ್ಷಾನುಗಟ್ಟಲೆ ಬೇಕು, ವರ್ಷಾನುಗಟ್ಟಲೆ ಕಾಲಗಳು ಬೇಕು. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಸಂಪೂರ್ಣವಾಗಿಯೂ ಬದಲಾವಣೆಗಳಾಗೋದಿಲ್ಲ Simha Rashi ಗೆ. ಇದರಲ್ಲಿ ಬೆನಿಫಿಟ್ ಯಾವಾಗ ಬರುತ್ತೆ ಅಂತ ಅಂದರೆ, ಶುಕ್ರನ ಉತ್ತಮ ಸ್ಥಾನ ಬರಬೇಕು, ಗುರುವಿನ ಯೋಗ ಫಲ ಬರಬೇಕು, ರವಿಯ ಸ್ಥಾನ ಬದಲಾವಣೆಗಳಾಗಬೇಕು. ಒಂದೊಂದು ಗ್ರಹಗಳ ಬದಲಾವಣೆಗಳಾದ ಸಂದರ್ಭಗಳಲ್ಲಿ ನಿಮಗೆ ಕೆಲವು ಬೆನಿಫಿಟ್ಗಳಂತೂ ಆಗ್ತಾ ಇರುತ್ತೆ. ಆದರೆ ಬೆಂಬಿಡದೆ ಇರುವಂತಹ ಶತ್ರು ಬಾಧೆ, ಜನ್ಮದಲ್ಲಿ ಯಾವಾಗ ಕೇತುಗ್ರಹ ಬರ್ತಾನೋ ನೋಡಿ, Simha Rashi ಯವರಿಗೆ ನೋಡಿ ವಿಚಾರಿಸಬೇಕಾದ್ರೆ ದೇಹದಲ್ಲಿ ಯಾವಾಗಲೂ ಆಯಾಸದ ವಾತಾವರಣ, ಯಾವಾಗಲೂ ಸಹ ಮೈಕೈ ನೋವು, ಕೈಕಾಲು ನೋವು ಅನ್ನುವಂತಹ ವಾತಾವರಣಗಳಿಂದಲೇ ಕೂಡಿರ್ತಾರೆ Simha Rashi ಯವರು. ಜೊತೆಯಲ್ಲಿ ನೀವು ಕುಂತ್ಕೊಂಡ್ರೂ ಬೈತಾರೆ, ನಿಂತ್ಕೊಂಡ್ರೂ ಬೈತಾರೆ. ಇಂತಹ ಯಾವಾಗಲೂ ಸಹ ಶತ್ರುಬಾಧೆಗಳಿಂದ ಕೂಡಿರುವಂತಹ ವಾತಾವರಣದಲ್ಲಿ ಕೂಡಿರ್ತಾರೆ Simha Rashi ಯವರು. ಯಾವಾಗ ಜನ್ಮದಲ್ಲಿ ಅಷ್ಟಮದಲ್ಲಿ ಶನಿ ಬರ್ತಾರೋ ಅತಿಯಾದಂಥ ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ, ಸೋಂಬೇರಿತನ ಜಾಸ್ತಿ ಆಗುತ್ತೆ, ಯಾವಾಗ ನಿದ್ರೆ ಆವರಿಸ್ಕೊಳ್ಳುತ್ತೆ, ನಿದ್ರೆ ಮಾಡಬೇಕು, ಜಾಸ್ತಿ ನಿದ್ರೆ ಮಾಡಬೇಕು ಅನ್ನಿಸ್ಕೊಳ್ಳುತ್ತೆ, ಕುಂತಿತ್ತವ ನಿಂತಿತ್ತವೆಲ್ಲವೂ ಸಹ ತೂಕುಡಿಕೆ ಆಕಳಿಕೆ ಬರ್ತಾ ಇರುತ್ತೆ. ಅದು Simha Rashi ಗಿರುವಂತಹ ಶನಿಯ ದೋಷದಿಂದ. ಯಾವಾಗ ಶನಿ ಅಷ್ಟಮದಲ್ಲಿ ಬರ್ತಾರೋ ಆಗುವಂಥ ಕೆಲಸವೆಲ್ಲವೂ ಸಹ ನಿಧಾನ. ಏನೋ ಒಳ್ಳೆ ಎಮ್ಮೆ ಮೇಲೆ ಮಳೆ ಉಯ್ದಂಗಿರ್ತೀಯ ಅಂತ ಬೈತಿರ್ತಾರೆ ಹಳ್ಳಿಯ ವಾತಾವರಣದಲ್ಲಿ. ಅಂತ ಆ ರೀತಿಯಲ್ಲಿ ಅಂದರೆ ಎಲ್ಲವೂ ಸಹ ಮಂದಗತಿಯಲ್ಲಿ ನಿಧಾನಗತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತದೆ. ಇದೆಲ್ಲವೂ ಸಹ ನಿಮ್ಮ ನಡವಳಿಕೆ, ನಿಮ್ಮ ಸ್ವಭಾವಗಳೆಲ್ಲವೂ ಸಹ ಮನೆಯವರಿಗೆ ಕಿರಿಕಿರಿಯನ್ನುಂಟು ಮಾಡ್ತಾ ಇರ್ತದೆ. ಯಾವಾಗಲೂ ಸೊಮ್ಮೆ ಯಾವಾಗಲೂ ಮಲ್ಕೊಂಡೇ ಇರೋದು, ಯಾವಾಗ ಮಾಡಿದ್ರೆ ನಿಧಾನವಾಗಿ ಮಾಡೋದು, ಇದೆಲ್ಲವೂ ಸಹ ಮನೆಯವರಿಗೆ ಕಿರಿಕಿರಿಯನ್ನುಂಟು ಮಾಡ್ತಾ ಇರ್ತದೆ. ಈ Simha Rashi ಗೆ ಈಗ ನಡೀತಾ ಇದೆ. ಇದೆಲ್ಲವೂ ಎರಡು ಸಾವಿರದ ಇಪ್ಪತ್ತಾರು ಸಂಪೂರ್ಣವಾಗಿ ನಡೆಯುತ್ತೆ. ನಾನು ಈಗಲೇ ಅದಕ್ಕೆ ಈ ಮಾಸದಲ್ಲಿ ಹೇಳ್ಬಿಟ್ಟಿದ್ದೀನಿ, ಎರಡು ಸಾವಿರದ ಇಪ್ಪತ್ತಾರು ಸಂಪೂರ್ಣವಾಗಿ ಇದು ಯಾವುದು ಬದಲಾವಣೆಗಳಾಗೋದಿಲ್ಲ. ಜೊತೆಯಲ್ಲಿ ಈ ಹಿತಶತ್ರುಗಳು ಕಾಟ ಇದೆಯಲ್ಲ, ನಮ್ಮ ಜೊತೆಯಲ್ಲಿರುವಂಥವರೇ ನಮಗೆ ಶತ್ರುಗಳು. ಹಿತಶತ್ರುಗಳು ಅಂದರೆ ಹಿತಶತ್ರುಗಳು ಬೇರೆ, ಕಣ್ಣು ಕಾಣದೇ ಇರುವಂಥ ಶತ್ರುಗಳ ಜೊತೆ ನಾವು ಹೊಡೆದಾಡ್ಬಿಡ್ಬೋದು. ಕಣ್ಣು ಕಾಣುವಂಥ ಶತ್ರುಗಳು ಇವರೆಲ್ಲರೂ ಸಹ ಹಿತಶತ್ರುಗಳು. ಇವರು ಮುಂದೆ ಚೆನ್ನಾಗಿ ಹೊಗಳ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ನೈಸ ಮಾತನಾಡಿರ್ತಾರೆ. ಹಿಂದೆ ಏನೇನು ಡ್ಯಾಮೇಜ್ ಮಾಡಬೇಕು, ಏನೇನು ಅವಹೇಳನವಾಗಿ ಮಾತನಾಡಬೇಕು, ಎಷ್ಟೆಷ್ಟು ಅವಮಾನಗಳನ್ನು ಮಾಡಬೇಕು, ಎಷ್ಟೆಷ್ಟು ತೇಜೋವಧೆಗಳನ್ನು ಮಾಡಬೇಕು, ಎಷ್ಟೆಷ್ಟು ಡ್ಯಾಮೇಜ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಡ್ಯಾಮೇಜ್ಗಳನ್ನು ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಹೆಗಲ ಮೇಲೆ ಕೈ ಹಾಕೊಂಡು ಮಾತನಾಡ್ತಿರ್ತಾನೆ, ನಮ್ಮ ಬಗ್ಗೆ ಏನು ಹೊಗಳ್ಕೊಂಡು ಮಾತನಾಡ್ತಿರ್ತಾನೆ. ಕೊನೆಗೆ ನೋಡ್ರೆ ಇವನೇ ಅಲ್ಲಿ ಹೋಗಿ ಇನ್ನೊಬ್ಬರ ಜೊತೆ ಚಾಡಿ ಮಾತುಗಳನ್ನು ಆಡಿ ನಮ್ಮನ್ನು ಅವಮಾನಿಸುವಂತಹ ವ್ಯಕ್ತಿಗಳು ನಿಮ್ಮ ಜೊತೆಯಲ್ಲಿರ್ತಾರೆ. ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ಇವೆರಡು ಗ್ರಹಗಳು ಯಾವಾಗಲೂ ಸಹ ಬೆಂಬಿಡದೆ ಕಾಡ್ತಿರುವಂತಹ ಒಂದು ರೀತಿಯ ಏನೊಳ್ಳೆ ಶನಿ ಬೆನ್ನಿಗೆ ಹತ್ಕೊಂಡು ಹತ್ಕೊಂಡಿದ್ದೀವಿ ಅಂತ ಆ ರೀತಿ ಶನಿ ಬೆನ್ನಿಗೆ ಹತ್ತು ಬಿಟ್ಟಿದ್ದಾರೆ. ನಿಮಗೆ ಅಷ್ಟಮ ಸ್ಥಾನದಲ್ಲಿದ್ದಾರೆ. ಶನಿ ಸಾಕಾಗಲಿಲ್ಲ ಅಂತಂದರೆ ಕೇತು ಗ್ರಹ ಆ ಜೊತೆಯಲ್ಲೇ ಇರ್ತಾರೆ. ಇದು ಸಿಂಹರಾಶಿಗಿದ್ರೆ ನಾಲ್ಕನೇ ಮನೆಯಲ್ಲಿರುವಂತಹ ಶುಕ್ರ ಗ್ರಹ ದುಡ್ಡಿನ ವ್ಯವಹಾರಗಳು ಬರುತ್ತೆ, ನಿಂತ್ಕೊಳ್ಳೋದಿಲ್ಲ. ವ್ಯವಹಾರಗಳ ಕೈಗೆ ಬರುತ್ತೆ, ಕೈಲಿ ಇರೋದಿಲ್ಲ. ವ್ಯವಹಾರಗಳೆಲ್ಲವೂ ಸಹ ಒಳ್ಳೊಳ್ಳೆ ಆಲೋಚನೆಗಳು ಬರುತ್ತೆ, ಸಾಧ್ಯವಾಗೋದಿಲ್ಲ. ಏನೇನು ಕೆಲಸ ಉತ್ತಮ ಕೆಲಸಗಳು ಆರಂಭವಾಯಿತು ಅನ್ನುವಂಥ ಸ್ಥಿತಿಗೆ ಬರುತ್ತೆ, ಆರಂಭ ಆಗೋದಿಲ್ಲ. ಇದೆಲ್ಲವೂ ಸಹ ನಾಲ್ಕನೇ ಚತುರ್ಥಾಸ್ಥಾನದಲ್ಲಿರುವಂತಹ ಶುಕ್ರ ಮತ್ತು ಬುಧನಿಂದ ಬಂದರೆ ಪಂಚಮದಲ್ಲಿ ಕುಜ ರವಿ ಇರ್ತಾರೆ. ಕುಜ ರವಿ ಪಂಚಮಕ್ಕೆ ಬಂತು ಅಂತ ಅಂದರೆ ಆರೋಗ್ಯದ ಹದಗೆಡುತ್ತೆ, ಆರೋಗ್ಯ ಹದಗೆಡುವಂಥ ಸಾಧ್ಯತೆಗಳು, ಕೀರ್ತಿ ಭಂಗವಾಗುವಂಥ ಸಾಧ್ಯತೆಗಳು, ನಮ್ಮ ನಂಬಿಕೆಯನ್ನೂ ಸಹ ಹಾಳು ಮಾಡಿಕೊಂಡಂಥ ಸ್ಥಿತಿಗತಿಗಳು ನಮ್ದಿರುತ್ತೆ. ನಮಗೆ ನಮ್ಮನ್ನು ಕಂಡ್ರೆ ಅವರು ನಂಬೋದೇ ಇಲ್ಲ. ಏ ಅವನ ಕೈಲಿ ಏನಾಗುತ್ತೆ ಬಿಡ್ರಿ ಅನ್ನುವಂಥ ಸ್ಥಿತಿಗಳಿರ್ತಾರೆ. ಏ ಅವನ ಕೈಲಿ ವ್ಯವಹಾರ ಮಾಡೋಕ್ಕಾಗಲ್ಲ ಬಿಡಪ್ಪ, ಏ ಅವನ ಕೈಲಿ ನಾನು ಅವನ ವ್ಯವಹಾರ ನಾನು ಮಾ ಒಪ್ಪೋದಿಲ್ಲಪ್ಪ, ಅವನ ಜೊತೆ ನನಗೆ ಸಹ ವ್ಯವಹಾರಗಳೇ ಬೇಡ ಅನ್ನುವಂಥ ಸ್ಥಿತಿಗತಿಗಳಿರುತ್ತೆ. ಯಾರಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಯಾರಾದರೂ ಸಿಂಹರಾಶಿಯವರಿದ್ದರೆ ಪಾರ್ಟ್ನರ್ಶಿಪ್ಪಲ್ಲಿ ಯಾವಾಗಲೂ ಗಲಾಟೆಗಳು, ಗೊಂದಲಗಳು, ಮನಸ್ತಾಪಗಳು, ಇತ್ತಗೆ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಇಲ್ಲಿಗೆ ನಡ್ಸ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ, ಅಂತಹ ಸ್ಥಿತಿಗತಿಗಳಿರ್ತಾರೆ ಸಿಂಹರಾಶಿಯವರು. ಇದೆಲ್ಲ ಒಂದು ರೀತಿಯಲ್ಲಿದ್ದರೆ ಮತ್ತೆ ಪಂಚಮದಲ್ಲಿ ಅದಿರುತ್ತೆ, ಷಷ್ಟಮ ಅಷ್ಟಮದಲ್ಲಿ ಶನಿ. ಮತ್ತು ಇವ್ರಿಗೆ ಬೆನಿಫಿಟ್ ಏನಂದರೆ ಇವ್ರಿಗೆ ಗುರುಬಲ ಇರುವಂಥದ್ದೇ ಬೆನಿಫಿಟ್. ಇಷ್ಟ ಗ್ರಹಗಳೆಲ್ಲವೂ ದೋಷದಲ್ಲಿದ್ದರೆ ಗುರುಬಲ ಇದೆ, ಸಿಂಹರಾಶಿಯವರಿಗೆ ಗುರುಬಲ ಇದೆ. ಆದರೆ ಗುರುಬಲ ಒಂದಿದ್ಕೊಂಡು ಮಿಕ್ಕಿದ ಗ್ರಹಗಳೆಲ್ಲವೂ ದೋಷದಲ್ಲಿದ್ದಾರೆ. ಒಬ್ಬ ನಮ್ಮನ್ನು ನಂಬ್ತಾನೆ, ಅವನ ಕೈಲಿ ವ್ಯವಹಾರಗಳನ್ನು ಮಾಡ್ಬೋದು ಅಂತ ಒಬ್ಬನಾಗ್ತಾನೆ. ಒಬ್ಬ ನಂಬಿದ್ರೆ ಒಂಬತ್ತು ಜನಗಳು ನಂಬೋದಿಲ್ಲ. ಇದು ಸಮಸ್ಯೆ ನಮಗೆ.
ಗುರುವಿನ ಬಲ ಬರುತ್ತೆ. ಅಂದರೆ ಗುರುವಿನ ಬಲದಿಂದ Simha Rashi ಗೆ ಏನಾಗುತ್ತೆ ಅಂದರೆ ಇಷ್ಟ ಕಷ್ಟದ ದಿನಗಳಲ್ಲೂ ಸಹ ನಿಮ್ಮ ಮೇಲೆ ಶುಭ ಕಾರ್ಯಗಳಾಗುತ್ತೆ, ಮದುವೆ ಮುಂಜಿಗಳಾಗುತ್ತೆ, ಹೊಸ ಹೊಸ ಕೆಲಸವನ್ನು ಮಾಡುವಂಥ ಆಲೋಚನೆಗಳು ಬರುತ್ತೆ. ಕಷ್ಟನೋ ನಷ್ಟನೋ ಸಮಸ್ಯೆನೋ ಗೊಂದಲಗಳು ಕೆಲಸವನ್ನಂತೂ ಹಿಡಿದು ಒಂದು ನಿಧಾನವಾಗಿ ನಡ್ಕೊಂಡಂತೂ ಹೋಗುತ್ತೆ. ಜೀವನಾಂಶಕ್ಕೆ ತೊಂದರೆ ಇಲ್ಲದ ರೀತಿಯಲ್ಲಿ ಒಂದು ರೀತಿ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲವನ್ನು ಮಾಡಿಕೊಡುವಂತಿರುವಂಥದ್ದೇ ಗುರುಗ್ರಹ. ಇಷ್ಟೆಲ್ಲ ಕಷ್ಟಗಳ ನಡುವೆಯೂ ಸಹ ನನ್ನ ಸಂಸಾರಿಕ ಜೀವನವನ್ನು ನಾನು ಹೆಂಗೋ ನಿಭಾಯಿಸ್ಕೊಂಡು ಹೋಗ್ತಿದ್ದೀನಪ್ಪ ಅಂತ ಅಂದರೆ ಅದಕ್ಕಿರುವಂಥದ್ದೇ ಗುರುವಿನ ಬಲದಿಂದ. ಅದು Simha Rashi ಗೆ ಯೋಗ ಯಾವುದು ಅಂತಂದರೆ ಗುರುವಿನ ಯೋಗ ಫಲವೇ ಅದು. ಆದರೆ ತಿಳ್ಕೊಳ್ಳಿ, ಕೆಲವು ದಿನಗಳಾದ್ಮೇಲೆ ಆ ಗುರುವು ನಮಗೆ ದೋಷವಾಗ್ಬಿಡ್ತಾನೆ. ಕೆಲವು ದಿನಗಳು, ಕೆಲವು ತಿಂಗಳುಗಳ ಕಾಲ ಕಳೀತಿದ್ದಂಗೆ ಗುರುವು ದೋಷಕ್ಕೆ ಬರ್ತಾರೆ, ಗುರುವಿನ ಯೋಗ ಫಲವೂ ಶೂನ್ಯವಾಗುತ್ತೆ. ಈಗಿರೋದ್ರಲ್ಲಿ ಬೆನಿಫಿಟ್ ಗುರುಬಲ ಈಗಿದೆ. ಇದನ್ನೇ ನಾವು ಒಂದು ಉತ್ತಮವಾದಂಥ ದಿನ, ಉತ್ತಮವಾದಂಥ ಗಳಿಗೆ ಅಂತ ಅಂದ್ಕೊಳ್ಬೇಕು. ಹಾಗಾದ್ರೆ ಏನು ಮಾಡಬೇಕು ಗುರುಗಳೇ? Simha Rashi ಯವರು ಸದಾಕಾಲ ಈ December ತಿಂಗಳು ಸಂಪೂರ್ಣವಾಗಿ ನವಗ್ರಹ ಪ್ರಾರ್ಥನೆ, ಶನಿಯ ಉಪಾಸನೆ, ನವಗ್ರಹ ಪ್ರಾರ್ಥನೆ, ಒಂದು ಗ್ರಹ ಅಂತಲ್ಲ, ಎಲ್ಲ ಗ್ರಹಗಳ ಉಪಾಸನೆ. ಸಾಧ್ಯವಾದ ಒಂದು ನವಗ್ರಹ ಹೋಮವನ್ನು ಮಾಡಿಸ್ಕೊಳ್ಳಿ. ಸಾಧ್ಯವಾದರೆ ಅಂದರೆ ಸಾಧ್ಯವಾದರೆ ನವಗ್ರಹ ಶಾಂತಿಗಳನ್ನು ಮಾಡಿಸ್ಕೊಳ್ಳಿ. ಇನ್ನೂ ಅನುಕೂಲ ಬೇಕು ಅಂತಂದರೆ ಶನಿಯ ಕಥೆಗಳನ್ನು ಓದಿಸ್ಕೊಳ್ಳಿ. ಇದೆಲ್ಲ ಒಂದಲ್ಲ ಒಂದು ಉಪಾಸನೆಗಳಿಂದ, ಆರಾಧನೆಗಳಿಂದ, ದೇವತಾ ಪ್ರಾರ್ಥನೆಗಳಿಂದ ದೇವ ಅಂಶ, ದೇವರ ಅನುಗ್ರಹ ನಿಮಗೆ ಸ್ವಲ್ಪ ಸಿಕ್ಕಲಿ ಎನ್ನುವಂಥದ್ದು, ಅದರಿಂದ ಆಗುವಂತಹ ನಷ್ಟ ಕಷ್ಟಗಳಲ್ಲಿ ಸ್ವಲ್ಪ ಬಚಾವಾಗುವಂಥ ಸಾಧ್ಯತೆಗಳು ಇರುತ್ತೆ. ಅದರ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ, ರಾಶ್ಯಾಧಿಪತಿ ಬಂದು ರವಿಗ್ರಹ ಅವರೂ ಸಹ ದೋಷದಲ್ಲಿರ್ತಾರೆ. ಆದ್ದರಿಂದ ನೀವು ಏನು ಮಾಡಬೇಕು ಅಂತಂದರೆ ಯಾವಾಗಲೂ ಸಹ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು, ಮಹಾವಿಷ್ಣು ಪ್ರಾರ್ಥನೆ ಸದಾಕಾಲ ಮಾಡಿ. ಈ ಪ್ರಾಂತ್ಯದಲ್ಲೆಲ್ಲಾದರೂ ಇದ್ದರೆ ಮೇಲುಕೋಟೆ ಚೆಲುವ ನಾರಾಯಣ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಅತ್ಯಂತ ಅತ್ಯಂತ ಮುಖ್ಯ. ಸೂರ್ಯನಾರಾಯಣ ಇವರು ಅದೇ ರಾಶ್ಯಾಧಿಪತಿ ಚೆಲುವ ನಾರಾಯಣನಿಗೋಗಿ ಮೇಲುಕೋಟೆ ಚೆಲುವ ನಾರಾಯಣ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಬೆನಿಫಿಟ್ ತುಂಬ ಹೆಚ್ಚಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ Simha Rashi ಯವರಿಗೆ ಹೇಳ್ಬೋದು. ನಮಸ್ಕಾರ.